ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಾನು ಸರ್ಗೆ ಇಷ್ಟು ಹೇಳಿದ್ರು ಫಸ್ಟು ನಮ್ಮ ಡೈರೆಕ್ಟ್ರಿಂದ ಶುರು ಮಾಡ್ತೀನಿ ಒಬ್ಬ ಕ್ರಿಯೇಟಿವ್ ಡೈರೆಕ್ಟರ್ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಲಿಲ್ಲ ಅಂದರೆ ನಾವು ಹೀರೋನೇ ಆಗಿಲ್ಲ ಸರ್ ಬರೀರಿದ್ದರೆ ನಾವು ಸರ್ ಬಿಕಾಸ್ ನಮಗೋಸ್ಕರ ನೀವು ವರ್ಷಾನುಗಟ್ಟಲೆ ೀನಿಂದ ಅದನ್ನು ಗಿಡ ಮರ ಮಾಡಿ ಹಣ್ಣು ಮಾಡಿ ಕರ್ಕಪ್ಪ ನಮ್ಮ ಹತ್ರ ಬಿಡ್ತೀರಿ ಅಷ್ಟೇ ಅದು ಆ ಮರದ ಕೆಳಗಡೆ ನಾವು ಬಿಡ್ತೀವಿ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಅದಕ್ಕೆ ನಮ್ಮ ಪರ್ಫಾರ್ಮೆನ್ಸ್ ಅಷ್ಟೇ ಸರ್ ಸೊ ನೀವೇನು ಹೇಳಿದ್ರಿ ಅದೆಲ್ಲ ನಿಮಗೆ ಸಲ್ಬೇಕಾಗುತ್ತೆ ಸರ್ ನನಗಲ್ಲ ಸೊ ಈ ನಮ್ಮ ಕೃಷ್ಣ ಪ್ರಣಯ ಸಹಿ ಚಿತ್ರದ ಅಷ್ಟು ಗೆಲುವು ಸಿಂಹಪಾದ ನಮ್ಮ ಡೈರೆಕ್ಟರ್ಗೆ ಹೋಗಬೇಕು ಬೇ ಅವ್ರು ವರ್ಕ್ ಮಾಡಿದ ರೀತಿ ನೋಡಿದ್ರೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ ಓಕೆ ನಿಮಗೆ ಸಲ್ಬೇಕು ಸರ್ ನಮ್ಮ ಪ್ರಶಾಂತ್ ಅವ್ರಿಗೆ ಸಲ್ಲಾಸ್ ಯಾವ್ದಕ್ಕೂ ಯಾವತ್ತೂ ಅವ್ರು ಏನು ಇಲ್ಲ ಅಷ್ಟೇ ಚೆನ್ನಾಗಿ ಮಾಡಿದಿರಿ ಸೊ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆ ಸಿಂಹಾಪಾಲು ಸೇರಬೇಕು ಇದು ನಾನು ಮನಸ್ಸಿಂದ ಹೇಳ್ತಿದ್ದೀನಿ ಓಕೆ ಕ್ರಿಯೇಟಿವ್ ಆಗಿ ಏನೇನೋ ಇಂಪ್ರೂವೈಸೇಷನ್ ಎಲ್ಲ ಮಾಡ್ತಾನೆ ಇರ್ತೀವಿ ಆದರೆ ಆ ಇಂಪ್ರೂವೈಸೇಷನ್ ಎಷ್ಟು ತಗೋಬೇಕು ಎಷ್ಟು ಬಿಡಬೇಕು ಅನ್ನೋ ಗ್ರೇಟ್ ಸ್ಕಿಲ್ ನಾನು ಯಾವುದಾದ್ರೂ ಡೈರೆಕ್ಟ್ರಲ್ಲಿ ನೋಡಿದರೆ ಅದು ನಮ್ಮ ಶ್ರೀನಿವಾಸ ರಾಜ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದಾರೆ ಸೊ ಈ ಗೆಲುವು ಅವ್ರಿಗೆ ಹೆಸರಬೇಕು ಅಂತ ಹೇಳ್ತೀನಿ ಈ ಚಿತ್ರದ ಗೆಲುವು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಎಲ್ಲ ಕಲಾವಿದರಿಗೆ ಶ್ರೀನಿವಾಸ ಮೂರ್ತಿ ಸರ್ ಜೊತೆ ಅವ್ರು ನೋಡ್ದಿರೋ ಸಿನಿಮಾ ನೋಡ್ತಿದ್ದೀವ ನಾವು అవ్వ పాత్రు అోద హి హె చిట్ మక్కు బేన అనే బాడ్యంకే నా సో ప్రతి ఒక్క హిరియ కలవద్ నన్న మనస్సిన ధన్యవాదక ఇష్టపడతీ అండ్ ఆల్ టెక్నిషియన్స్ నమ్మ ప్రకాష్ ఆగి విజి ఆగి

ರಂಗಣ್ಣ ರಂಗುವ ಲಾಸ್ಟಲ್ಲಿ ಯಾಕೆ ಅಂದರೆ ಮೊನ್ನೆ ನಾವು ದುಬೈ ಪ್ರೀಮಿಯರ್ ಹೋಗಿದ್ವಿ ಸೊ ಅಲ್ಲಿ ಒಂದು ಶೋ ಓಪನ್ ಮಾಡಿದ್ರು ಎರಡು ಶೋ ಓಪನ್ ಮಾಡಿದ್ರು ಮೂರು ಶೋ ಓಪನ್ ಮಾಡಿದ್ರು ಕ್ರೌಡೆಡ್ ಫುಲ್ ಆಯಿತು ಆ್ಯಂಡ್ ನಾನು ರಾಜು ಸರ್ ಪ್ರಶಾಂತ್ ಸರ್ ಎಲ್ಲ ಶೋ ಎಲ್ಲ ಮುಗಿಸ್ಕೊಂಡು ಪಿಚ್ಚರ್ ನಡೀತಾಯಿತು ನನ್ನ ತಾಣ ನಾನು ಒಂದು ಚಿಕ್ಕ ರೂಮಲ್ಲಿ ಕುಂತಿದ್ದೆ ನಮ್ಮ ಡೈರೆಕ್ಟ್ಲಿ ಆಸ್ಟರ್ ಏನು ಸರ್ ಇದು ಪಿಕ್ಚರ್ ತೆಗಿತಾ ಪಿಕ್ಚರ್ ಅಲ್ಲಿ ನೋಂದ್ ಅಲ್ಲಿ ಬರ್ಬೋದು ನಾನು ಹೆಸರು ಅಲ್ಲಿ ಹೋದ್ರೆ ಪಿಕ್ಚರ್ ಬಿಟ್ಟು ಫೋಟೋಸ್ ತೆಗಿಯೋಕ್ಕೆ ಶುರು ಮಾಡ್ತಾರೆ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅಂದರೆ ಮೂರು ತಾಸು ಅಲ್ಲೇ ಕೂತ್ಕೊಂಡಿದ್ದೆ ಅವ್ರು ಬಂದ ನಂತರ ಪ್ರತಿಯೊಬ್ಬರಿಗೂ ಫೋಟೋಸ್ ಕೊಡ್ತೀವಿ ಓಕೆ ಕುಟ್ಟಾದ ಮೇಲೆ ಬಂದ್ವಿ ನಮ್ಮ ರಘುವಣ ನೋಡಿದ್ರು ಗಣಪ ಇವನು ನೀನು ಐದೊಬ್ಬರು ಇಲ್ಲಿ ಐದು ನಿಮಿಷ ಒಂದು ಕಡೆ ಇರೋಲ್ಲ ನೀನು ನಾನು ಅಣ್ಣ ಸಾಗರದ ಆಚೆ ಬಂದಿದ್ದೀವಿ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಗಣೇಶ್ ಬರ್ತಾನೆ ರಂಗಾಯಣವ್ರಿಗೂ ಬರ್ತಾರೆ ಇವರೆಲ್ಲ ಬರ್ತಾರೆ ಅಂತ ಸಿನಿಮಾ ಬಗ್ಗೆ ಪ್ರೀತಿ ಇಟ್ಕೊಂಡು ನೋಡೋಕೆ ಬಂದಿದ್ದಾರೆ ಓಕೆ ಅವ್ರಿಗೋಸ್ಕರ ನಾನು ಐದು ಅವರು ಸ್ಪೆಂಡ್ ಅಂತ ಹೇಳಿದ್ರೆ ಓಕೆ ಅಷ್ಟು ಜನ ಅಲ್ಲಿ ಸೇರಿದ ಇದಾಗಿ ನಾವು ಹೊಡೋದಿತ್ತು ಹೊಡಬೇಕಾದ್ರೆ ನಾನು ಡೈರೆಕ್ಟರ್ ಡೈರೆಕ್ಟ್ ಶಾಪಿಂಗ್ ಮಾಡಬೇಕು ನಾನು ನನ್ನ ಬಟ್ಟೆ ಅಂದರೆ ಇಷ್ಟ ಶಾಪಿಂಗ್ ಮಾಡಿಸ್ತು ಡೈರೆಕ್ಟ್ರೇ ಅಂತ ನಾನು ಡೈರೆಕ್ಟು ರಘವಣ್ಣ ಮೂರು ಜನ ಅಂದರೆ ಶಾಪಿಂಗ್ ಹೋಗ್ತಾ ಇದ್ವಿ ಹೋದಾಗ ಅಲ್ಲಿ ಜಿ ಎಫ್ ಬ್ರ್ಯಾಂಡ್ ಕಾಣಿಸ್ತು ಓಕೆ ಸರ್ ಒಂದು ಕಡೆ ಶಾಪಿಂಗ್ ಮಾಡ್ತಾ ಇದ್ರು ನಾನು ಒಳಗೊಂಡ ಈ ಜಿ ಎಫ್ ಒಂದು ಬ್ರ್ಯಾಂಡ್ ಒಳಗೆ ಹೋದ್ರು ಒಳಗೆ ಹೋದರೆ ಈಗ ಹಾಕಿದ್ದೀನಲ್ಲ ಜಾಕೆಟ್ಟು ರಘುವಣ್ಣ ನೋಡಿದ್ರು ಗಣಪ ನಾವಿಬ್ಬರು ಅಟ್ಟೆ ಮದುವೆ ಕೈ ಇಟ್ವಿ ಇಟ್ಬಿಟ್ಟು ಹಾಕೊಂಡೆ ರಘುವಣ್ಣ ಹೇಳಿದ್ರು ಗಣಪ 25 ದಿನಕ್ಕೆ ನೀವೇ ಜಾಗಕ್ಕೆ ಬರಬಾರದು ಅಂತ ಹೇಳಿದಿದ್ನ ಮಾತೆ ಇದು ಜಿಎಫ್ ಇದiala ಜಿಎಫ್ ಬಂದ್ರೆ ಏನು ಗೊತ್ತಾ ನಪ್ಪ ಗೋಲ್ಡನ್ ಫ್ಯಾನ್ಸ್ ಗೋಲ್ಡನ್ ಫ್ಯಾನ್ಸ್ ನಪ್ಪ ನಿಮ್ಮ ಸಿನಿಮಾವನ್ನ ನೀವು ಗೆಲ್ಸಿದರೆ ನಿಮಗೆಷ್ಟು ಖುಷಿ ಆಗ್ತಿದೆಯೋ ಗೊತ್ತಿಲ್ಲ ಮಾರಾಯ ನೀನಕ ಶೂಟಿಂಗ್ ಮುಗಿಸ್ಕೊಂಡ ಮಾರೇ ಹೋಗ್ತೀಯಾ ನಾವು ಬೇರೆ ಬೇರೆ ಶೂಟಿಂಗ್ ಹೋಗಿ ಹೋಗ್ತಿರ್ತೀವಿ ತುಂಬ ಕೇಳಿರ್ತೀವಿ ಈಗಿನ ಆಗೇಬೇಕು ಪ್ಯಾಟ್ಸು ಗೋಲ್ಡನ್ ಫ್ಯಾನ್ಸ್ ಅಂತ ಅಂತ ಹೇಳಿದ್ರು ಓಕೆ ಸೊ ಹಾಗಾಗಿ ಇದನ್ನ ಜಾಕೆಟ್ ಬಗ್ಗೆ ಅಂದರೆ ರಘುವ್ರ ಬಗ್ಗೆ ಕೊನೆಯದಾಗಿ ಹೇಳಬೇಕು ಅಂತ ಇದೆ ಸೊ ಅವರೆಲ್ಲ ಚೆನ್ನಾಗಿ ಮಾಡಿದಕ್ಕೆ ನಾನು ಚೆನ್ನಾಗಿ ಕಾಣಿಸ್ತೇನೆ ಅಷ್ಟೇ ಸೊ ಈ ಚಿತ್ರದ ಕೆಲವು ನನ್ನ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಸೇರಬೇಕಾದರೂ ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲ ಪ್ರತಿಯೊಂದು ಮಾಧ್ಯಮ ಮಿತ್ರರಿಗೆ ನಾನು ಸ್ಪೆಷಲ್ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್